ಶೇಖ್ ಅವರು ಮದುವೆ ಮಾಡುವಾಗ ಜೊತಿನಲ್ಲೇ ಇಪ್ಪತ್ಮೂರು ಮದುವೆಗಳನ್ನು ಮಾಡಿದ್ದಾರೆ ಎಲ್ರು ಬಡವರು ಮದುವೆ ಮಾಡಿಕೊಳ್ಳೋದು ಕೆಲಸ ಬಹಳ ಜನ ನಮ್ಮಲ್ಲಿ ಅದಕ್ಕೆ ಒಂದು ಗಾದೆ ಇದೆ ಮದುವೆ ಮಾಡಿ ನೋಡು ಮನೆ ಕಟ್ಟಿ ನೋಡು ಅಂತ ಒಂದು ಗಾದೆ ಇದೆ ಮದುವೆ ಮಾಡಿ ನೋಡು ಮನೆ ಗಟ್ಟಿ ಅಂತ ಬಹಳ ದಿನ ದುಡ್ಡಿಟ್ಕೊಂಡಿರಲ್ಲ ದುಡ್ಡಿಟ್ಕಂಡ್ ಮದುವೆ ಮಾಡಕ್ ಆಗೋದಿಲ್ಲ ಬಡವರಿಗೆ ಸಾಲ ಮಾಡ್ಲೇಬೇಕಾಗ್ತದೆ ಆ ಸಾಲ ಆ ಸಾವಗಾರ ಆಗ್ಬಿಡ್ತಾರೆ ಅವರು ಬಹಳ ದಿನ ಸಾವಗಾರ ಆಗ್ಬಿಡ್ತಾರೆ ಆ ಸಾಲ ತೀರ್ಸಕ್ ಸಾಧ್ಯನೇ ಆಗೋದಿಲ್ಲ ಅದಕ್ಕೋಸ್ಕರ ಇವತ್ತ ಆಸ್ತಿ ಮನೆ ಮಠ ಒಡವೆಗಳು ಎಲ್ಲರೂ ಕೂಡ ಪರಿಸ್ಥಿತಿ ನಿರ್ಮಾಣ ಅದಕ್ಕೆ ನಾನು ಏನ್ ಹೇಳುದು ಅಂತಂದ್ರೆ ಎಲ್ಲ ಬಡವರು ಮದುವೆ ಆಗ್ಲೇಬೇಕು ಆಗಿ ಮದುವೆ ಆಗ್ಬೇಡಿ ಅಂತ ನಾನು ಹೇಳೋದ ಮದುವೆ ಆಗ್ಲೇಬೇಕು ಆದರೆ ಸರಳವಾಗಿ ಮದುವೆ ಆಗ್ತಕ್ಕಂಥದನ್ನ ನೀವು ಮಾಡ್ಕೋಬೇಕು ಸರಳ ಮದುವೆಗಳನ್ನ ಮಾಡ್ಕೋಬೇಕು

ಕಿವಿ ಕಿತ್ಕೊಳ್ಳಾಗಲ್ಲ ಅದಕ್ಕೂ ಕಿವಿ ಕಿತ್ಗಳಂತೆ ನಾವೆಲ್ಲ ಬದುಕಬೇಕು ಮನುಷ್ಯರಾಗಿ ಬದುಕಬೇಕಲ್ಲ ನಾವೆಲ್ಲ ಮನುಷ್ಯರಾಗಿ ಬದುಕ್ತಕ್ಕ ಸಮಾಜದಲ್ಲಿ ಬದಲಾವಣೆ ಆಗ್ಬೇಕಲ್ಲ ಬಡವರಾಗಿ ಇದ್ದವ್ರು ಬಡವರಾಗೇ ಇರ್ಬೇಕ ಬಡವರಾಗಿ ಹುಟ್ಟಿದವರು ಬಡವರಾಗೇ ಸಾಯ್ಬೇಕ ಅವರು ಕೂಡ ಶ್ರೀಮಂತರಾಗಲಿಕ್ಕೆ ಅವಕಾಶಗಳಿದ್ದಾವೆ ಒಂದ್ ಜಾತಿನಲ್ಲಿ ಹುಟ್ಟಿದ್ರೆ ಆ ಜಾತಿನಲ್ಲಿ ಸಾಯ್ಬೇಕ ಈಗ ಸ್ವಾಮೀಜಿಗಳೆಲ್ಲ ಇದ್ದಾರೆ ಮಾಡ್ತಾರೆ ಹೇಗೆ ಮಾರ್ಗದರ್ಶನ ಬದುಕಿ ಬದುಕಬೇಕಾದ್ರೆ ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಮಾರ್ಗದರ್ಶನ ಮಾಡ್ತಾರೆ ಈಗ ನಾವು ಯಾವುದೋ ಆಕಸ್ಮಿಕವಾಗಿ ಜಾತಿ ವ್ಯವಸ್ಥೆ ಇರೋದ್ರಿಂದ ಯಾವುದೋ ಧರ್ಮದಲ್ಲಿ ಯಾವುದೋ ಜಾತಿನಲ್ಲಿ ಹುಡ್ತಿವಿ ಈಗ ಇವರು ಮುಸ್ಲಿಂ ಜಾತಿನಲ್ಲಿ ಮುಸ್ಲಿಂ ಜಾತಿನಲ್ಲಿ ಹುಟ್ಟಿದಾಗೆ ಸಾಯ್ಬೇಕು ಆಗಿ ಸಾಯ್ಬೇಕು ಅಂತೇನಿಲ್ಲ ಅಥವಾ ಮುಸ್ಲಮಾನಾಗೆ ಇರ್ಬೇಕು ಜೀವನ ಮಾಡಬೇಕು ಅಂತೇನಿಲ್ಲ ಹಿಂದೂ ಆಗಿ ಜೀವನ ಮಾಡಬೇಕು ಅಂತೇನಿಲ್ಲ ಸೆಕ್ಯುಲರಿಸಮ್ ನಾವು ಅದಕ್ಕೆ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿರ್ತಕ್ಕಂಥದ್ದು ಸೆಕ್ಯುಲರ್ ಆಗಿರ್ಬೇಕು ಈ ರಾಷ್ಟ್ರ ಸೆಕ್ಯುಲರ್ ಸ್ಟೇಟ್ ಆಗಬೇಕು ಅಂತ ಹೇಳಿದ್ದಾರೆ ಸ್ಟೇಟ್ ಆಗಬೇಕು ಅಂತ ಹೇಳಿದ್ದಾರೆ ಜಾತಿ ಹೋಗ್ಬೇಕು ಬಸವಣ್ಣ ಏನ್ ಹೇಳಿದ್ರು ಸ್ವಾಮೀಜಿ ಜಾತಿ ಹೋಗ್ಬೇಕು ಇವನಾರವಾ ಇವನ ಆರವ ಇವನಾರವ ಏನ್ ಎನಿಸದಿರೀಯ ಇವ ಇವ ನಮ್ಮವಾಮ್ಮವಾನ್ಸ ನಿ ನಾವೆಲ್ಲ ಬಸವಣ್ಣವರನ್ನ ಗೌರವಿಸ್ತೀವಿ ಬಸವಣ್ಣವರು ಹೇಳದಂತ ವಿಚಾರಗಳನ್ನ ಪಾಲನೆ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ಮಾಡುದು ಅಂತಂದ್ರೆ ನಾವು ಎಲ್ಲ ಜಾತಿಯನ್ನ ಬಿಡಬೇಕು ಎಲ್ಲರೂ ಕೂಡ ಜಾತಿ ಬಿಡ್ಬೇಕು ಜಾತಿ ಬಿಡದೆ ಹೋದ್ರೆ ಹೆಂಗೆ ಜಾತಿ ಹೋಗ್ತದೆ ಜಾತಿ ಬಿಡ್ಬೇಕಲ್ಲಪ್ಪ ಜಾತಿ ಬಿಡ್ದೇನೆ ಹೆಂಗೆ ಹೋಗ ಅದಕ್ಕೆ ಬಸವಣ್ಣವರು ಬಹಳ ಸುಲಭವಾಗಿ ಜನರಿಗೆ ಅರ್ಥ ಆಗ್ತಕ್ಕಂತ ಭಾಷೆಯಲ್ಲಿ ಜನರ ಬೋಧನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಜನರಿಗೆ ಧಾರ್ಮಿಕ ವಿಚಾರಗಳನ್ನ ತಿಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದಾರೆ ಜನರಿಗೆ ಸಾಮಾಜಿಕ ವಿಚಾರಗಳನ್ನ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅದಕ್ಕೆ ನಮ್ಮ ಸರ್ಕಾರ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಮಾಡಿರ್ತಕ್ಕಂಥ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಮಾಡಿದೀವಿ ಕಾರಣ ಯಾಕಪ್ಪ ಅಂತಂದ್ರೆ ಬಸವಣ್ಣನವರು ಬುದ್ಧ ಬಸವ ಅಂಬೇಡ್ಕರ್ ಗಾಂಧೀಜಿ ಎಲ್ಲರೂ ಕೂಡ ಸಮಾಜದಲ್ಲಿ ಎಲ್ಲರೂ ಕೂಡ ಮುಖ್ಯವಾಗಿ ಬರಬೇಕು ಸಮಾಜದಲ್ಲಿ ಹುಂಗ ಮಾಡಲಿ ದೊಡ್ಡ ಕೆಲಸ ಅದ ಕೂತರೆ ఇంకా ಎಲ್ಲರೂ જીತ್ತಲೇ ಕೂತಲೇ ಏ ನಾನು ಫಟಾವ್ ತಿಸರಿ तू खुद वाली ಹೋಗೋದಾದಿ ಊಟ ಕೊಟ್ಟಬಿಡ್ಲೇ ಅವರಿಗೆ ಸಿ ನಾವು ಬಹಳ ಗಂಭೀರವಾಗಿ ಮಾತಾಡ್ತಾ ಇರುವಾಗ ಎದ್ದೋಗದು ಅಂತಂದ್ರೆ ಅವರಿಗೆ ಸಮ ಸಮಾಜ ಆಗೋದು ಇಷ್ಟ ಇಲ್ಲ ನಾವೆಲ್ಲ ಮನುಷ್ಯರಾಗಿ ಬರತಕ್ಕಂಥದ್ದು ಇಷ್ಟ ಇಲ್ಲ ಮನುಷ್ಯರಾಗ್ಬೇಕಲ್ಲ ಅದಕ್ಕೆ ಕುವೆಂಪು ಏನ್ ಹೇಳಿದ್ದಾರೆ ಅಂತಂದ್ರೆ ಹುಟ್ಟುವಾಗ ವಿಷಮಾನವರಾಗಿ ಹುಟ್ಟುತ್ತವೆ ಎಲ್ಲ ನೋಡಲು ಕೂಡ ಸಾಯುವಾಗ ಅಲ್ಪ ಮಾನವರತ್ತವರಾಗಿ ಇರ್ಬೇಕಲ್ಲ ಹುಟ್ಟು ವಿಷಮಾನವರ ಹುಟ್ಟಿ ಸರಿವಾಗ ಅಲ್ಪಮಾನ ಬಿಟ್ರೆ ಯಾಕೆ ಅಲ್ಪಮಾನವರಾಗ್ತಿವಿ ಅಂತಂದ್ರೆ ಕಾರಣ ನಮ್ಮ ಜಾತಿ ವ್ಯವಸ್ಥೆ ನಮ್ಮ ವ್ಯವಸ್ಥೆ ಜೊತೆಯಲ್ಲಿ ರಾಜಿ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡೋದ್ರಿಂದ ನಾವು ವಿಶ್ವಮಾನವರಾಗ್ಲಿಕ್ಕೆ ಸಾಧ್ಯ ಇಲ್ಲ ವಿಶ್ವಮಾನವರಾಗ್ತೀವೋ ಬಿಡ್ತೀವೋ ಆದರೆ ವಿಶ್ವಮಾನವ ಆಗ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಕ್ಕಂಥದ್ದೇ ನಾವು ಮನುಷ್ಯತ್ವಕ್ಕೆ ಸಮಾಜಕ್ಕೆ ಕೊಡ್ತಕ್ಕಂಥ